ಹಾಯ್, ಎರಡು ಮಾರಾಸ್ದೆ. ಆನು ಪುರಾಣ ಬಟ್ಟಿ ಇಂದು ಹಂಗ yamaha ಶೋರೂಮ್ ಇಂದ. ಇಲ್ಲಿ ಯಾರು ನಾಲ್ಕು ಕಾಣ್ತಪ್ಪ. ಎಲ್ಲ ಅಚ್ಚೆ ಅವನ ಮಡಿ ನಡೆದಿಕ್ಕದ್ವ ಏನು ಹಾಳು ನೋಡಿ. ಅದು ಹಿಂಗೆ ಹನಿ ಒಳಗೆ ಹೋಯಿ ಯಾರಿದ್ದ ಏನು. ಹಾಯ್, ಯಾರು ಇದ್ರ ಇಲ್ಲಿ? ಹಾಂ, ಇದೆ. ಇಲ್ಲೊಂದು ಯಾವುದೋ ಒಂದು ಕೂಸ್ಬಿಡೋ ಇದ್ದಪ್ಪ, ಅಡ್ ಕಡೆ ಕೆಳಕಟ್ಟು. ಹಾಂ ಬಾವ, ಇದೆ ನೋಡ್ಕೊಂಡು ಇಲ್ಲಿಯ ಇದೇ ಗಾಡಿ. ತೊಳೆದಿಲ್ಲ ಏನಿಲ್ಲ, ಟೆಸ್ಟ್ ಡ್ರೈವ್ ಗಾಡಿ ಹೇಳ್ಕೆಟ್ಟ. FZX ಒಳ್ಳೆ ಬಿಲಿ ಅದ್ರ ಹೆಸರು FZX. ನೋಡ್ಲಿಕ್ಕೆ ನೀನು ಚಲೋ ಇದ್ದು ಭಾಳ್ದು ಕುತ್ಕೊಂಬಿಡ ಹಿಂಗೆ ಆರಾಮ ಉಂಟು. ಹಿಂಗೆ ಹೋಗ್ತಾರಲ್ಲವ, ಬೆಸ್ಟ್ ಔಟು. ಈ ಸೊಂಟ ನೋವು ಬೆನ್ನು ನೋವು ಎಲ್ಲ ಇದ್ದವಕ್ಕಲ್ಲವ ಇದು ಹೇಳಿ ಮಾಡಿಸಿದ ಗಾಡಿ. ಮತ್ತೆ ಮತ್ತು ಮುಂದ್ಬಡಿ ನೋಡಿ, ಅದೇ ಪ್ರೊಜೆಕ್ಟರ್ ಲ್ಯಾಂಪ್ ಕೊಟ್ಬಿಟ್ಕೆ ಹಿಂಗೆ ಬಳೀಲಾಯ್ತು, ಹಿಂಗೆ ಕಣ್ಣಿಗೆ ಹೊಡೀತು. ಒಂದು ರೌಂಡು ನಾನು ಹಿಂಗೆ ಹೋಗಿ ಬಂದ್ಬಿಡುವ ಅಲ್ದ ಗಾಡಿ ತಕೊಂಡು. ಅಂಕಲ್ ಕಡೆಗೆ ಮಾತಾಡುವ. ಇದು FZX ಚಲೋ ಮೈಲೇಜ್ ಇದ್ದು ಮತ್ತೆ ಒಂದು 50ರವರೆಗೆ ಮೈಲೇಜ್ ಕೊಟ್ಟು. ದೊಡ್ಡ ಡಿಸ್ಪ್ಲೇ ನನಗೆ ಕೊಡ್ನಪ್ಪ. ಅದೆಂತ black and white ಒಟ್ಟು. ದೊಡ್ಡ ಬಿಟ್ಟು ಟ್ಯಾಂಕ್ ಇದ್ದು ಮತ್ತೆ ಹೆರ್ಬೈನ್ ನೋಡಲೆ ಒಂದು 10-12 ಲೀಟರ್ ಹಿಡಿವು, ಹೆಚ್ಚು ಕಮ್ಮಿ ಹಿಡಿತು. ಸಾಕಲೆ ಮತ್ತೆ ಎಷ್ಟು ಆಗ್ತದೆ ಅದಕ್ಕೆ. ಫುಲ್ ಟ್ಯಾಂಕ್ ಇದ್ದು ಏನು ಮಾಡ್ತಿಲ್ಲ, ಏನು ಫುಲ್ 10-15 ಲೀಟರ್ ಕೊಟ್ಟರು ಏನು ಫುಲ್ ಟ್ಯಾಂಕ್ ಮಾಡ್ಕೊಂಡು ಹೋಯ್ತಿಲ್ಲ ಅವ್ರ ಬಡಿಗೆ. ಅದು ಆರಾಮ್ ಕುತ್ಕೊಂಡು ಹೋಗ್ಲಾಗುತ್ತೆ ಈ ಗಾಡೀಲಿ ಮಾಡ್ತಾರೆ. ಅದೊಂದು ಬೆಸ್ಟ್ ಇದ್ದು. ಸೀಟ್ ಗೀಟ್ ಅಲ್ಲವ ಸಪಾಟ್ ಸೀಟು. ಮತ್ತು ಜೋರು ಹೊಟ್ಟವಿಲ್ಲ ಆ ಗಾಡಿ, ಜೋರು ಹೋಗ್ಲಲ್ಲ, ಏನು ಕಮ್ಮಿ ಇಲ್ಲ. ಹಿಂಗೆ ಕ್ರೂಸಿಂಗ್ ಮಾಡ್ಲಲ್ಲವ ಹಿಂಗೆ ಬಜಾರ್ ಬಟ್ಲೆ. 155 cc ಚಲೋ ಇದ್ದು. ಮತ್ತೆ ಎರಡು ಬ್ರೇಕ್ ಅಲ್ಲವ, ಭಾರಿ ಬ್ರೇಕ್ ಮಾತ್ರ ಭಾರಿ ಇದ್ದದು. ಎರಡು ಡಿಸ್ಕ್ ಕೊಟ್ಟಿದ್ದಾವೆ ಮುಂದೆ ಹಿಂದೆ ಎರಡು ಬದಿಗೂ. ಬ್ರೇಕ್ ಮಾತ್ರ ಅದ್ಭುತ ಇದ್ದು. ಮತ್ತೆ ನೋಡಿ ನಿಂಗೆ ಅದ ಈ ಮಿರರ್ ಏನು ಇದು ಇದೊಂದು ಇದೇ ಹಳೆ ಸ್ಪ್ಲೆಂಡರ್ ಗಾಡಿ ಮಿರರ್ ಕಂಡಂಗೆ ಕಾಣ್ತಪ್ಪ. ಸುಮಾರು ಕಾಸ್ಟ್ ಕಟಿಂಗ್ ಮಾಡಿದ್ದಾಗಲಿ ಅದು ಮುಂದ್ಬಡಿ ಟ್ಯಾಂಕಿಂಗೆಲ್ಲ ಏನೋ ಕೈದೆಲ್ಲ ಹಾಕಿದ್ದ, ಎಲ್ಲ ವೆಸ್ಟ್ ಇದ್ದು. ಮತ್ತೆ ಎಲ್ಲ ಕಾಣ್ತು ನೋಡ್ಲೆ. ಹೆಡ್ಲೈಟ್ ಒಂದು ಎಲ್ಲಿ ಮತ್ತೆ ಈ ಇಂಡಿಕೇಟರ್ ಗಿಂಡಿಕೇಟರ್ ಎಲ್ಲ ಎಲ್ಲ ದಿನ ಕೊಟ್ಟಿದ್ದ ಅವ. ಮಾತಾಡಿಲ್ಲ ಕಾಣ್ತು ನೋಡಿ. ನಿಂಗೆ ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ ಇಲ್ಲಿ ಒಂದ್ಸಲ. ನಾ ಎಂತ ಹೇಳಿದ್ರು ನಿಂಗೆ ಗಾಡಿ ತಗೊಂಬರ್ಲೆ ಹಂಗಾಗಿ.
ಬೆಸ್ಟ್ ಇದ್ದು ಹಾಗೆ ಗಾಡಿ.
ನಾ ಈ ವಾಯ್ಸಲ್ಲಿ ಮಾತಾಡ್ತಿರೋದಕ್ಕೆ ಒಂದೇ ಕಾರಣ, ನನ್ನ ವ್ಯೂವರ್ಸ್ ಎಲ್ಲ ಸುಮಾರು ಈ ಬೈಕ್ ಕಮ್ಯುನಿಟಿ, ಈ ಬೈಕು ಎಂಥ ಸಂಬಂಧ ಇಲ್ಲದ್ದು ಇದು. ಹಂಗಾಗಿ ಅವಕ್ಕೂ ಒಂಚೂರು ಎಂಟರ್ಟೈನ್ಮೆಂಟ್ ಸಿಗಲಿ, ಇದು ಒಂದು ಗೊತ್ತಾಗಲಿ ಹೇಳ್ಕೊಂಡು ಮಾಡ್ತಿದ್ದೆ. ಅವಕ್ಕೂ ಈ ಸ್ವಲ್ಪ ಬೈಕ್ ಬಗ್ಗೆ ಮತ್ತು ಈ ಬೈಕ್ ಕಮ್ಯುನಿಟಿ ಬಗ್ಗೆ ಚೂರು ಗೊತ್ತಾಗಲಿ ಹೇಳ್ಕೊಂಡು ಒಂದು ಎಂಟರ್ಟೈನ್ಮೆಂಟು ಆದಂಗಾತು, ಒಂದು ಬೈಕ್ ಬಗ್ಗೆ ರಿವ್ಯೂ ಆದಂಗಾತು ಮಾಡ್ತಿದ್ದೆ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇಳಿ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡುವ. ಅಡಿಲ್ಯಾ ಬನ್ನಿ. ಹಾಂ.